ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಯಮದೀಪದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಮದೀಪದ ಬತ್ತಿಯನ್ನು ಹೇಗೆ ಮಾಡಬೇಕು ಅಂತ ಮುಂಚಿತವಾಗಿ ನೋಡ್ಕೊಂಬಿಡೋಣ. ನಂತರದಲ್ಲಿ ಯಮದೀಪವನ್ನು ಹೇಗೆ ಹಚ್ಚಬೇಕು, ಯಾವ ಮಂತ್ರದಿಂದ ಹಚ್ಚಬೇಕು ಎಲ್ಲವನ್ನು ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಂತೆ. ಈ ಒಂದು ಯಮದೀಪವನ್ನು ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ದಿವಸ ಸಂಜೆ, ಅಂದರೆ ಹೊತ್ತು ಮುಳುಗಿದ ಮೇಲೆ ಕತ್ತಲಾದ ಮೇಲೆ ಹಚ್ಚಬೇಕಾಗತ್ತೆ. ಹಾಗಾಗಿ ದ್ವಾದಶಿ ಮೇಲೆ ತ್ರಯೋದಶಿ ಬಂದಿದೆ ಅಂತ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ಹದಿನೆಂಟನೇ ತಾರೀಕು ಶನಿವಾರನೇ ನಾವು ಯಮದೀಪವನ್ನು ಹಚ್ಚಬೇಕು. ಹಾಗಾಗಿ ಮುಂಚೆ ನಾವು ಬತ್ತಿಯನ್ನು ಹೇಗೆ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ. ನಂತರದಲ್ಲಿ ನಿಮಗೆ ಡೀಟೇಲಾಗಿ ಎಲ್ಲ ವಿಷಯವನ್ನು ತಿಳಿಸ್ಕೊಡ್ತೀನಂತೆ. ನೋಡಿರಿ, ಈ ಒಂದು ಯಮದೀಪದ ಬತ್ತಿಯನ್ನು ಮಾಡಲಿಕ್ಕೆ ಈ ರೀತಿಯಾದ ಹತ್ತಿಯನ್ನು ತಗೋಬೇಕು. ನಾನು ಯಾವಾಗಲೂ ತೋರಿಸ್ತಾ ಇರ್ತೀನಲ್ವ, ಕಾಳು ಹತ್ತಿ, ಕಾಳು ಬಿಡಿಸಿದಂಥ ಹತ್ತಿ. ಹೀಗೆ ಹತ್ತಿಯನ್ನು ತಗೊಂಡು ಹಸಿ ಹಾಲನ್ನು ತಗೊಂಡು ಮೊದಲು ನಾವು ಎಳೆಯನ್ನು ತೆಕ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ನಿಧಾನವಾಗಿ ಎಳಿತಾ ಎಳಿತಾ ಹೀಗೆ ತಿರುಗಿಸ್ತಾ ಹೋದರೆ ನಮಗೆ ಎಳೆ ಬರುತ್ತೆ. ಹತ್ತಿಯಿಂದ ಎಳೆಯನ್ನು ತೆಕ್ಕೋಬೇಕು. ಎಷ್ಟು ತೆಗಿಬೇಕು ಅಂತಂದರೆ ಸುಮಾರಷ್ಟು ನಾವು ಎಳೆಯನ್ನು ತೆಕ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಇದು ನೂರ ಎಂಟು ಎಳೆಗಳನ್ನು ಮಾಡಬೇಕು. ನೂರ ಎಂಟು ಎಳೆಯಿಂದ ಬತ್ತಿಯನ್ನು ಮಾಡಬೇಕು. ಅದಕ್ಕೋಸ್ಕರ ಇನ್ನೂ ತುಂಬ ಸಮಯ ಇದೆ. ನೀವು ನಿಧಾನವಾಗಿ ಒಂದೇ ದಿನ ಆಗೋಲ್ಲ ಅಂತಂದರೆ ದಿನನಿತ್ಯವಾಗಿ ಸ್ವಲ್ಪ ಸ್ವಲ್ಪ ಎಳೆಗಳನ್ನು ತೆಗೆದಿಟ್ಕೊಂಡು ನೀವು ಒಂದಿನ ಕೂತ್ಕೊಂಡು ಬತ್ತಿಯನ್ನು ಮಾಡ್ಕೋಬೋದು. ಬತ್ತಿ ಮಾಡೋದು ತುಂಬ ಸುಲಭ, ಎಳೆ ತೆಗೆಯೋದೇನೆ ತುಂಬ ಸಮಯ ಹಿಡಿಯುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲ ಸಮಯ ಇದೆ ನಾವು ಮಾಡ್ಕೊತೀವಿ ಅಂತ ಹೇಳೋರು ಒಂದು ಗಂಟೆಯಲ್ಲಿನೇ ಒಂದಷ್ಟು ಎಳೆಗಳನ್ನು ನಾವು ತೆಗೆದಿಟ್ಕೋಬೋದು. ನಾನಿವತ್ತು ಈ ಬತ್ತಿಯನ್ನು ಮಾಡಿದೆ, ಹಾಗಾಗಿ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ನೋಡಿರಿ, ನಾನು ಕರೆಕ್ಟಾಗಿ ಒಂದು ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ ನಾನು ಸುಮಾರಷ್ಟು ಎಳೆಗಳನ್ನು ತೆಗೆದಿದ್ದೆ. ನಿಮಗೆ ತೋರಿಸ್ತೀನಿ ನಾನು ಎಷ್ಟು ಎಳೆಗಳನ್ನು ತೆಗೆದಿಟ್ಟಿದ್ದೆ ಅಂತ. ನೀವು ಈ ಥರವಾಗಿ ಎಳೆ ತೆಗೆದಿಟ್ಕೊಂಡ್ರೆ ಮುಂದೆ ಇನ್ನೊಂದಷ್ಟು ಬತ್ತಿಗಳನ್ನು ಮಾಡ್ಕೋಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಆವಾಗ ನಿಮಗೆ ಉಪಯೋಗ ಆಗುತ್ತೆ. ಹಾಗಾಗಿ ನೀವು ಫ್ರೀ ಇದ್ದಾಗ ಸ್ವಲ್ಪ ಈ ರೀತಿ ಕೂತ್ಕೊಂಡು ಎಳೆಯನ್ನು ತೆಗೆದು ಸ್ವಲ್ಪ ಗಾಳಿಗೆ ಒಣಗಿಸಿ ಎತ್ತಿಟ್ಕೊಳ್ರಿ, ಆವಾಗ ನಿಮಗೆ ಅನುಕೂಲ ಆಗುತ್ತೆ. ನೋಡಿರಿ, ಈ ರೀತಿಯಾಗಿ ಎಳೆಯನ್ನು ತೆಗಿಬೇಕಾಗುತ್ತೆ. ತುಂಬ ದಪ್ಪ ಎಳೆ ತೆಗೆಯೋದಲ್ಲ, ತುಂಬ ತೆಳ್ಳಗೂ ಬೇಡ, ಮೀಡಿಯಮ್ ಆಗಿ. ನೋಡಿರಿ, ಕಾಣಿಸ್ತಾ ಇದೆಯಲ್ಲ, ನಾನು ಇಷ್ಟು ಎಳೆಗಳನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ ತೆಗೆದಿದ್ದೆ. ಈ ರೀತಿಯಾಗಿ ಅಳತೆಯನ್ನು ಮಾಡ್ಕೋಬೇಕು. ಒಂದು ಗೇಣು ಅಂತ ಹೇಳ್ತೀವಿ. ಕಾಣಿಸ್ತಾ ಇದೆಯಲ್ಲ ನಿಮಗೆ? ಈ ರೀತಿಯಾಗಿ ಎಳೆಯನ್ನು ತೆಗೆದಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಒಂದು ಗೇಣು ಅಳತೆ ಮಾಡಿಕೊಂಡು ಒಂದು ಗೇಣು ಅಳತೆಯನ್ನು ಹೀಗೆ ಹಿಡ್ಕೊಂಡು ನಾವು ನೂರ ಎಂಟು ಎಳೆಗಳನ್ನು ಮಾಡ್ಕೋಬೇಕು. ನೋಡಿರಿ, ಹೀಗೆ. ಈಗ ಮೂರಾಯ್ತಲ್ವ, ನಾಲ್ಕು, ಐದು, ಹೀಗೆ ಎಳೆಗಳನ್ನು ಜೋಡಿಸ್ತಾ ಜೋಡಿಸ್ತಾ ನೂರ ಎಂಟು ಎಳೆಗಳನ್ನು ಜೋಡಿಸ್ಕೋಬೇಕು ನಾವು. ನಿಧಾನಕ್ಕೆ ನೋಡಿಕೊಂಡು ಮಾಡ್ಕೊಳ್ರಿ, ಯಾಕಂದರೆ ಒಂದೊಂದು ಸಲ ಕಟ್ಟಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿರಿ, ಈಗ ನಾನು ನೂರು ಎಳೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಇನ್ನೂ ಎಂಟು ಎಳೆಗಳನ್ನು ಜೋಡಿಸ್ತಾ ಇದ್ದೀನಿ. ನೋಡಿರಿ, ನೂರ ಎರಡು, ನೂರ ಮೂರು, ಈ ರೀತಿಯಾಗಿ ನೂರ ಎಂಟು ಎಳೆಗಳನ್ನು ನಾವು ಬತ್ತಿ ಥರ ಉದ್ದನೆ ಒಂದು ಗೇಣು ಅಳತೆಯಷ್ಟು ಮಾಡ್ಕೋಬೇಕು. ನೂರ ಎಂಟು ಎಳೆಗಳನ್ನು ಮಾಡ್ಕೋಬೇಕು ಹೀಗೆ. ಈಗ ನೂರ ಎಂಟು ಎಳೆ ಆಯಿತು. ಇದನ್ನೀಗ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈ ಬತ್ತಿಯನ್ನು ನೀಟಾಗಿ ಈ ಥರ ಎಲ್ಲ ಈಕ್ವಲ್ ಆಗಿ ಲೆವೆಲಾಗಿ ನಾವು ಮಾಡ್ಕೋಬೇಕು. ಹೀಗೆ ಕೈಯಲ್ಲಿ ಹೀಗೆ ಹಾಕಿ ನೀಟಾಗಿ ಮಾಡಿದ್ರೆ ಅದು ನಾವು ಎಳೆ ತೆಗೆದಿರ್ತೀವಲ್ವ, ತುಂಬ ನೀಟಾಗಿ ಬರುತ್ತೆ. ನೋಡಿರಿ ಎಷ್ಟು ಮೆತ್ತಗಿದೆ. ಹೀಗೆ ಮಾಡಿಕೊಂಡು ಇದನ್ನು ಹೀಗೆ ಗಂಟು ಹಾಕಬೇಕು ಮಧ್ಯಕ್ಕೆ. ನೋಡಿರಿ, ಹೀಗೆ ನಾವು ಹಕ್ಕಿ ಪಕ್ಷಿ ಬತ್ತಿ ಮಾಡ್ತೀವಲ್ವ, ಸೇಮ್ ಅದೇ ಥರನೇ ಇದು ಸ್ವಲ್ಪ ಡಿಫ್ರೆಂಟಾಗಿ ಇರುತ್ತೆ ಅಷ್ಟೇ. ಈಗ ಈ ರೀತಿಯಾಗಿ ಗಂಟು ಹಾಕಿದ ಮೇಲೆ ಈ ಕೆಳಗಡೆ ಇರುತ್ತಲ್ಲ, ಅದನ್ನು ಹೀಗೆ ಒಳಗಡೆ ಸಿಕ್ಕಿಸ್ಬಿಡಬೇಕು. ನೋಡಿರಿ, ಹೀಗೆ ಕೆಳಗಡೆ ಮಿಕ್ಕಿರುತ್ತಲ್ಲ ಬತ್ತಿ, ಅದನ್ನು ಹೀಗೆ ಸಿಕ್ಕಿಸ್ಕೊಂಬಿಟ್ಟು ಒಂದು ಸಿಂಬೆ ಥರ ಮಾಡಬೇಕು. ಸಿಂಬೆ ಥರ ಮಾಡಿ ಮೇಲ್ಗಡೆ ಚೂಪಾಗಿ ಬತ್ತಿ ಥರ ಮಾಡ್ಕೋಬೇಕು. ಈಗ ನಾವು ಬತ್ತಿ ಹಚ್ಚಬೇಕು ಅಂದರೆ ಸ್ವಲ್ಪ ಚೂಪಾಗಿ ಮುಂದೆ ಇದ್ದರೆ ನೀಟಾಗಿ ಬತ್ತಿ ಹಚ್ಚಲಿಕ್ಕೆ ಬರುತ್ತೆ ಅಲ್ವಾ? ಅದಕ್ಕೋಸ್ಕರ ಈ ರೀತಿಯಾಗಿ ಚೂಪಾಗಿ ಮುಂದೆ ಸ್ವಲ್ಪ ಹಾಲು ಹಚ್ಕೊಂಡು ಮಾಡಿಕೊಂಡು ಹೀಗೆ ಕೆಳಗಡೆ ಸಿಂಬೆ ಥರ ಮಾಡಿದ್ರೆ ನೀಟಾಗಿ ಆ ಬತ್ತಿ ಕೂತ್ಕೊಳ್ಳುತ್ತೆ. ಇದನ್ನು ಹೇಗೆ ಹಚ್ಚಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಈ ರೀತಿಯಾಗಿ ಯಮದೀಪ ಬತ್ತಿಯನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು. ನೋಡಿರಿ, ಹೀಗೆ ಕಾಣಿಸ್ತಾ ಇದೆಯಲ್ಲ, ಈ ರೀತಿಯಾಗಿ ನೂರ ಎಂಟು ಎಳೆಯ ಬತ್ತಿಯನ್ನು ರೆಡಿ ಮಾಡಿ ಇಟ್ಕೋಬೇಕು. ಇದನ್ನು ಕಬ್ಬಿಣದ ಬಾಣಲಿಯಲ್ಲಿ ಹಚ್ಚಬೇಕು. ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಸಿಗ್ತಾ ಇರುತ್ತೆ ಚಿಕ್ಕ ಚಿಕ್ಕ ಬಾಣಲಿಗಳು ಕಬ್ಬಿಣದ್ದು. ಅದನ್ನು ನೀವು ತಂದಿಟ್ಕೊಂಡ್ರೆ ಪ್ರತಿ ವರ್ಷವೂ ಅದರಲ್ಲೇ ಹಚ್ಕೋಬೋದು. ಎಳ್ಳೆಣ್ಣೆಯಲ್ಲಿ ಹಚ್ಚಬೇಕು. ದಕ್ಷಿಣ ದಿಕ್ಕಿಗೆ ಮುಖವನ್ನು ಮಾಡಿ ಬತ್ತಿಯನ್ನು ಹಚ್ಚಬೇಕು. ಈ ಮೂತಿ ಏನಿದೆ ಈ ಥರ ಚೂಪಾಗಿ ಮಾಡಿರ್ತೀವಲ್ವ ಬತ್ತಿ ಹಚ್ಚಲಿಕ್ಕೆ, ದೀಪ ಹಚ್ಚಲಿಕ್ಕೆ, ಆ ಮೂತಿ ಬಂದುಬಿಟ್ಟು ದಕ್ಷಿಣಕ್ಕೆ ತಿರುಗಿರಬೇಕು. ಹೀಗೆ ದಕ್ಷಿಣ ಮುಖವನ್ನು ಮಾಡಿ ದೀಪವನ್ನು ಹಚ್ಚಬೇಕು. ಈ ಒಂದು ಯಮದೀಪವನ್ನು ಹಚ್ಚೋದ್ರಿಂದ ತ್ರಯೋದಶಿ ದಿವಸ ಅಪಮೃತ್ಯು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಮನ ಪ್ರೀತ್ಯರ್ಥವಾಗಿ ನಾವು ಈ ದೀಪವನ್ನು ಅಶ್ವಿನ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ದಿವಸ ಹಚ್ಚಬೇಕಾಗತ್ತೆ.
ಸಾಯಂಕಾಲ ಹೊತ್ತು ಮುಣುಗಿದ ಮೇಲೆ, ಕತ್ತಲಾದ ಮೇಲೆ ಈ ದೀಪವನ್ನು ಹಚ್ಚಬೇಕು. ಅಪಮೃತ್ಯು ಪರಿಹಾರಕ್ಕಾಗಿ ಈ ದೀಪವನ್ನು ದಕ್ಷಿಣ ದಿಕ್ಕಿಗೆ ಮುಖವನ್ನು ಮಾಡಿ ಹಚ್ಚಬೇಕು. ಮನೆಯ ಹೊರಗಡೆ ಹಚ್ಚಬೇಕು. ಅಂದರೆ ಮನೆಯ ಮುಖ್ಯದ್ವಾರದ ಹೊರಗಡೆ ಸ್ವಲ್ಪ ಎತ್ತರದ ಸ್ಥಾನದಲ್ಲಿ ಹಚ್ಚಬಹುದು, ಅಥವಾ ಮನೆಯ ಮೇಲ್ಗಡೆ ಮಾಡಿ ಮೇಲೆ ತಗೊಂಡು ಹೋಗಿ ಸ್ವಲ್ಪ ಎತ್ತರದ ಸ್ಥಾನದಲ್ಲಿ ಇಟ್ಟು ದೀಪವನ್ನು ಯಮನ ಪ್ರೀತ್ಯರ್ಥವಾಗಿ ಯಮದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಈ ದೀಪವನ್ನು ಎಳ್ಳೆಣ್ಣೆಯಲ್ಲಿನೇ ಹಚ್ಚಬೇಕು. ಎಳ್ಳೆಣ್ಣೆಯ ದೀಪ ತುಂಬ ಶ್ರೇಷ್ಠ. ಹಾಗಾಗಿ ಎಳ್ಳೆಣ್ಣೆಯ ದೀಪವನ್ನೇ ಅವತ್ತಿನ ದಿವಸ ಹಚ್ಚಬೇಕಾಗತ್ತೆ. ಯಮಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಅಪಮೃತ್ಯು ಬಾಧಾ ಪರಿಹಾರಾರ್ಥಂ ಯಮದೀಪದಾನಂ ಕರಿಷ್ಯೆ ಅಂತ ಹೇಳಿಕೊಂಡು ದಕ್ಷಿಣ ದಿಕ್ಕಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ದೀಪವನ್ನು ಹಚ್ಚಬೇಕು. ಕಾಲಪಾಶವನ್ನು ಹಿಡಿದು ಕಾಲದಂಡವನ್ನು ಹಿಡಿದು ಸೂರ್ಯಪುತ್ರನಾದಂತಹ ಯಮನು ಈ ತ್ರಯೋದಶಿಯಂದು ಹಚ್ಚುವಂತಹ ದೀಪದಾನದಿಂದ ಪ್ರೀತನಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ದೀಪವನ್ನು ಹಚ್ಚಬೇಕಾಗುತ್ತೆ. ಈ ಒಂದು ಯಮದೀಪವನ್ನು ಹಚ್ಚೋದ್ರಿಂದ ನಮ್ಮ ಪಿತೃಗಳಿಗೆ ಸದ್ಗತಿ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಮೋಕ್ಷಕ್ಕೆ ಹೋಗ್ತಾರೆ ಪಿತೃಗಳು ಅಂತ ಸಹ ಹೇಳ್ತಾರೆ. ಮನೆಯಲ್ಲಿ ಹಿರಿಯರು ಗಂಡಸರು ಯಾರಿರ್ತಾರೋ ಅವರು ಸಂಕಲ್ಪವನ್ನು ಮಾಡಿಕೊಂಡು ಈ ದೀಪವನ್ನು ಹಚ್ಚಬೇಕು. ಎಲ್ಲರೂ ಅವ್ರ ಕೈ ಹಿಡಿದು, ಒಬ್ಬರು ಹಚ್ಚಿದ್ರೆ ಸಾಕಾಗುತ್ತೆ, ಎಲ್ಲರೂ ಅವರನ್ನು ಕೈ ಹಿಡ್ಕೊಂಡು ಒಟ್ಟಿಗೆ ದೀಪವನ್ನು ಹಚ್ಬೋದು. ಯಮದೀಪವನ್ನು ಹಚ್ಚಲಿಕ್ಕೆ ಸಂಜೆ ಹೊತ್ತು ಮುಣುಗಿದ ಮೇಲೆ ಎಲ್ಲಿ ನೀವು ದೀಪವನ್ನು ಹಚ್ತೀರೋ, ಅಂದರೆ ದಕ್ಷಿಣ ದಿಕ್ಕಿಗೇ ಮುಖ ಮಾಡಿ ಹಚ್ಚಬೇಕು ದೀಪವನ್ನು. ಆ ಜಾಗವನ್ನು ಶುದ್ಧಿ ಮಾಡಿಕೊಂಡು ಒಂದು ಸಣ್ಣ ರಂಗೋಲಿಯನ್ನು ಹಾಕ್ಕೊಂಡು, ಒಂದು ಮಣೆ ಇದ್ದರೆ ಮಣೆಯನ್ನು ಇಟ್ಕೊಳ್ರಿ, ಇಲ್ಲ ಅಂದರೆ ಪರವಾಗಿಲ್ಲ. ಆ ರಂಗೋಲಿ ಹಾಕಿದಂತಹ ಜಾಗದಲ್ಲಿ ಕಬ್ಬಿಣದ ಬಾಣಲಿ, ಕಬ್ಬಿಣದ ಬಾಣಲಿಯಲ್ಲಿನೇ ಎಳ್ಳೆಣ್ಣೆಯನ್ನು ಹಾಕಿ ಹಚ್ಚೋದು ತುಂಬ ಶ್ರೇಷ್ಠ. ಇಲ್ಲ ಅಂತಂದರೆ ಮಣ್ಣಿನ ಪ್ರಣತಿಯಲ್ಲೂ ಸಹ ಹಚ್ಚಬೋದು. ಆ ಪ್ರಣತಿಯನ್ನು ಅಥವಾ ಬಾಣಲಿಯನ್ನು ಇಟ್ಟು ಅದರಲ್ಲಿ ಬತ್ತಿಯನ್ನು ಇಟ್ಟು ಬತ್ತಿ ಮುಳುಗುವಷ್ಟು ಎಳ್ಳೆಣ್ಣೆಯನ್ನು ಹಾಕಬೇಕು. ಅಂದರೆ ಬತ್ತಿ ಚೆನ್ನಾಗಿ ಒದ್ದೆ ಆಗಿರಬೇಕು, ನೆನೆಸಿರಬೇಕು ಬತ್ತಿಯನ್ನು. ಆ ರೀತಿಯಾಗಿ ಎಳ್ಳೆಣ್ಣೆಯಲ್ಲಿ ಬತ್ತಿಯನ್ನು ನೆನೆಸಿ ಒಂದು ಸ್ವಲ್ಪ ಎಣ್ಣೆಯನ್ನು ಸಹ ಹಾಕಿರ್ರಿ. ಆದಷ್ಟು ಬೆಳಗಿನ ಜಾವದ ತನಕ ದೀಪ ನಿಧಾನವಾಗಿ ಬೆಳಗ್ತಾ ಇದ್ದರೆ ತುಂಬ ಶ್ರೇಷ್ಠ. ಆಗಿಲ್ಲ ಅಂದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಏಳು ಗಂಟೆ ಮೇಲೆ ಈ ದೀಪವನ್ನು ಹಚ್ಚಬೇಕಾಗತ್ತೆ. ಸೂರ್ಯಾಸ್ತ ಆದಮೇಲೆ ದೀಪವನ್ನು ಹಚ್ಚಬೇಕು. ಏಳು ಗಂಟೆ ಮೇಲೆ ಯಾವಾಗಾದರೂ ನೀವು ದೀಪವನ್ನು ಹಚ್ಬೋದು. ಮೊದಲಿಗೆ ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಕುಳಿತುಕೊಂಡು ಮನೆಯ ಯಜಮಾನರು ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪದಲ್ಲಿ ದೇಶಕಾಲವನ್ನೆಲ್ಲ ಹೇಳಿಕೊಂಡು ಆಶ್ವೀನ ಮಾಸ ಕೃಷ್ಣ ಪಕ್ಷ ತ್ರಯೋದಶ್ಯಾಂ ಶುಭತಿಥೌ ಪ್ರದೋಷ ಸಮಯೇ ಯಮಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಯಮದೀಪದಾನಂ ಕರಿಷ್ಯೆ ಅಂತ ಹೇಳಿಕೊಂಡು ಅಕ್ಷತೆ ನೀರನ್ನು ಬಿಟ್ಟು ಯಮದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮನೆಯಲ್ಲಿ ಯಾರಿಗೂ ಅಪಮೃತ್ಯು ಬಾರದೇ ಇರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಮತ್ತು ಪಿತೃಗಳಿಗೆ ಸದ್ಗತಿ ಪ್ರಾಪ್ತಿಯಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಯಮದೀಪವನ್ನು ಬೆಳಗಿಸ್ಬೇಕು. ನಂತರ ನೀವು ಮಾರನೇ ದಿವಸ ಬೆಳಗ್ಗೆ ಒಬ್ಬ ಬ್ರಾಹ್ಮಣರಿಗೆ ಒಂದು ಜೊತೆ ದೀಪವನ್ನು ದಾನವಾಗಿ ಕೊಡ್ಬೋದು. ಇದಿಷ್ಟು ಯಮದೀಪದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಇನ್ನು ದೀಪವನ್ನು ಹಚ್ಚುವಾಗ ಈ ರೀತಿಯಾಗಿ ಹೇಳಬೇಕು. ಮೃತ್ಯುನ ಪಾಶದಂಡಾಭ್ಯಾಂ ಕಾಲೇನ ಶಾಮಯಾ ಸಹ ತ್ರಯೋದಶ್ಯಾಂ ದೀಪದಾನಾತ್ ಸೂರ್ಯಜಃ ಪ್ರೀಯತಾಂ ಮಮ ಅಂತ ಹೇಳಿ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ದ್ವಾದಶಿಯಿಂದ ಪ್ರತಿದಿನ ನಾವು ಕಾರ್ತೀಕ ಮಾಸದ ಅಮಾವಾಸ್ಯೆಯವರೆಗೂ ದೀಪವನ್ನು ಮನೆಯ ಮುಂದೆ, ತುಳಸಿ ಮುಂದೆ ಎರಡು, ಹೊಸ್ತಿಲ ಮುಂದೆ ಎರಡು ಬೆಳಗಿಸ್ಬೇಕಾಗತ್ತೆ. ನೋಡಿರಿ ಸ್ನೇಹಿತರೆ, ಇದಿಷ್ಟೂ ಆಶ್ವಿನ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಯಮದೀಪವನ್ನು ಹಚ್ಚುವಂತಹ ರೀತಿ ಮತ್ತು ಬತ್ತಿಯನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟೆ. ಇನ್ನೂ ಸಮಯ ಇದೆ, ನಿಧಾನಕ್ಕೆ ನೀವು ಬತ್ತಿಯನ್ನು ರೆಡಿ ಮಾಡಿ ಇಟ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.